ಅತ್ಯಂತ ಸ್ಪಷ್ಟವಾಗಿ ತನ್ನ ಚಿಂತನೆಗಳ ಸ್ವರೂಪವನ್ನ ನಿರೂಪಿಸಿದಾದ್ರಿಂದ ಹಿರಣ್ಯಕಶಿಪುವಿಗೆ ಹೇಗೆ ಇದನ್ನ ನಿರ್ವಹಣೆ ಮಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ತುಂಬ ಒದ್ದಾಟ ಪಟ್ಬಿಟ್ಟ. ಈ ರೀತಿ ಇಡೀ ಜಗತ್ತು ತನಗೆ ಶರಣಾಗಿದೆ, ಆದರೆ ತಾನು ಮಗನ ಮುಂದೆ ಅದು ಹಾಗೆ ಕೆಲವೊಂದು ಸರ್ತಿ ಲೋಕದಲ್ಲಿ ಎಲ್ಲರನ್ನು ಒಲಿಸಿಕೊಂಡವನಿಗೆ ಮನೆಯಲ್ಲೇ ದೊಡ್ಡ ಸೋಲಿರುತ್ತೆ. ಅದು ಸಾಮಾನ್ಯವಾಗಿ ಎಲ್ಲ ಸಾಧಕರಿಗೂ ಆಗುವ ಸಮಸ್ಯೆ. ಅದು ಸಾಧಕರು ಅಂತ ಮಾತ್ರ ಅಲ್ಲ, ಸಂಧ್ಯಾಕಾಲದಲ್ಲಿ ಹೇಳಬೇಕಾದ ಒಂದು ಗೀತೆಯನ್ನು ನಾವು ನೋಡ್ತಾ ಇದ್ದೆವು. ನಮಸ್ತೆ ಪುಂಡರೀಕಾಕ್ಷ, ನಮಸ್ತೆ ಪುರುಷೋತ್ತಮ, ನಮಸ್ತೆ ಸರ್ವಲೋಕಾತ್ಮನ್, ನಮಸ್ತೆ ತಿಗ್ಮಚಕ್ರಿಣೆ, ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಧಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಬ್ರಹ್ಮತ್ವೇ ಸೃಜತೆ ವಿಷ್ಣುಂ ಸ್ಥಿತೌ ಪಾಲಯತೆ ಸದಾ ರುದ್ರರೂಪೇಣ ಕಲ್ಪಾಂತೆ ನಮಸ್ತುಭ್ಯಂ ತ್ರಿಮೂರ್ತಯೇ. ದೇವಾ ಯಕ್ಷಸುರಾಃ ಸಿದ್ಧಾಃ ನಾಗಗಂಧರ್ವ ಕಿನ್ನರಾಃ ಪಿಶಾಚಾ ರಾಕ್ಷಸಾಶ್ಚೈವ ಮನುಷ್ಯಾಃ ಪಶವಸ್ತಥಾ. ಸತ್ಯವನ್ನು ತಿಳಿಯ ಹೊರಟವರಿಗೆ ಬೆಳಕಾಗಿ ನಿಂತ, ಜಗದಲ್ಲಿರುವ ಕ್ಷರಾಕ್ಷರ ಪುರುಷರನ್ನು ಮೀರಿದ, ಅವರಿಗಿಂತ ಭಿನ್ನವಾದ ಉತ್ತಮತೆಯನ್ನು ಹೊಂದಿದ ಓ ಭಗವಂತನೇ, ನಿನಗೆ ನಮಸ್ಕಾರ. ಎಲ್ಲ ಲೋಕಗಳಿಗೆ ಒಡೆಯನಾಗಿ ಅಂತರ್ಯಾಮಿಯಾಗಿ ಸನ್ನಿಧಾನವನ್ನ, ಅದರ ಶಕ್ತಿಯನ್ನು ಹೆಚ್ಚಿಸಿದ ಲೋಕಪಾಲಕನೇ, ತೀಕ್ಷ್ಣವಾದ ಚಕ್ರದ ಅರಗಳಿಂದ ಶತ್ರುಗಳ ಎದೆಯನ್ನ ಸೀಳಿ ಭಕ್ತರಿಗೆ ಧೈರ್ಯದ ಹೊನಲನ್ನು ಹೊಳೆಸಿದ ಓ ಬೆಳಕಿನ ಸ್ವರೂಪನೇ ನಮಸ್ಕಾರ. ಚತುರ್ಮುಖನ ಒಳಗೆ ಇದ್ದು ಈ ವಿಶ್ವದ ಸೃಷ್ಟಿಗಾಗಿ ಬ್ರಹ್ಮನೆಂದೆನಿಸಿ ತಾನೇ ಇನ್ನೊಂದು ರೂಪದಿಂದ ಸೃಷ್ಟಿಸಿದ ಜಗತ್ತಿಗೆ ಪಾಲನೆ ನಿತ್ತು ಕೊನೆಗೆ ತಾನೇ ಜಗದ ಕಾರ್ಯ ಮುಗಿದಾಗ, ಅವರವರ ಕರ್ಮ ಸಂಚಯಗಳೆಲ್ಲ ಪೂರ್ಣಗೊಂಡಾಗ, ಅವರವರಿಗೆ ಬೇಕಿರದ ಅನಗತ್ಯ ವಸ್ತುಗಳನ್ನ ದೂರಕ್ಕೆ ತಳ್ಳಿದ, ಮೂರು ರೂಪಗಳಲ್ಲಿ ನೆಲೆಸಿದ ಭಗವಂತನೇ ನಿನಗೆ ನಮಸ್ಕಾರ. ದೇವತೆಗಳು, ಯಕ್ಷರು, ಸುರರು, ಸಿದ್ಧರು, ನಾಗರು, ಗಂಧರ್ವರು, ಕಿನ್ನರರು, ಪಿಶಾಚಗಳು, ರಾಕ್ಷಸರು, ಮನುಷ್ಯರು, ಪಶುಗಳು, ಪಕ್ಷಿಗಳು, ಸ್ಥಾವರ ಅಂತಂದ್ರೆ ಒಂದೇ ಕಡೆ ನೆಲೆ ನಿಂತ ಬಂಡೆಕಲ್ಲು, ಮರ ಗಿಡಗಳು, ಇರುವೆಗಳು, ಹಲ್ಲಿ ಮೊದಲಾದ ಸರೀಸೃಪಗಳು, ಭೂಮಿ, ನೀರು, ಬೆಂಕಿ, ಆಕಾಶ, ವಾಯು ಅಂದ್ರೆ ಗಾಳಿ, ಶಬ್ದ, ಸ್ಪರ್ಶ, ಅದೇ ರೀತಿ ಇವುಗಳೆಲ್ಲದರ ಸಾರಭೂತವಾದ ಸಂಗತಿಗಳು, ರೂಪ, ರಸ, ಗಂಧ, ಮನಸ್ಸು, ಬುದ್ಧಿ, ಆತ್ಮ ಅಂದ್ರೆ ಅಂತರ್ಯಾಮಿಯಾದ ಸ್ವರೂಪ, ಜೀವ, ಕಾಲ, ಇದನ್ನೆಲ್ಲ ನಡೆಸುವಂಥದ್ದು, ಗುಣ, ಸತ್ವರಜಸ್ತಮಸ್ಸು ಗುಣಗಳು. ಏತೇಷಾಂ ಪರಮಾರ್ಥಶ್ಚ ಸರ್ವಮೇತತ್ವಮಚ್ಯುತ. ಈ ಎಲ್ ಏತತ್ ಸರ್ವಂ ಜನಾರ್ದನಾತ್ ಅಂತ ಸಹಸ್ರನಾಮದಲ್ಲಿ ಬಂದಂತೆ ಸರ್ವಮೇತತ್ವಮಚ್ಯುತ ಏತೇಷಾಂ ಪರಮಾರ್ಥಶ್ಚ, ಇವುಗಳ ಪರಮಾರ್ಥ ನೀನು. ಇದು ಬಹಳ ಮುಖ್ಯವಾದ ಸಂಗತಿ. ಇವುಗಳೇ ನೀನು ಅಂತ ಹೇಳಿಲ್ಲ, ಇವುಗಳ ಪರಮಾರ್ಥ ನೀನು. ಇವುಗಳ ನಿಜವಾದ ನಿಯಂತ್ರಕ ಶಕ್ತಿ, ಅವುಗಳನ್ನು ತನಗೆ ಬೇಕಾದಲ್ಲಿ ಬಳಸಿಕೊಳ್ಳುವ ಶಕ್ತಿ, ಅದು ಬೇಡ ಅಂತಾದಾಗ ಅದನ್ನು ಬಿಡುವ ಶಕ್ತಿ, ಇದೆಲ್ಲವೂ ನಿನ್ನಲ್ಲಿ ಅನಾಯಾಸವಾಗಿ ಇದೆ. ಭಗವಂತನ ಹತ್ರ ನೆನಪು ಮಾಡಿಕೊಳ್ತಾನೆ. ಭಗವಂತನ ಹತ್ರ ಇದೆಲ್ಲ ನಿರಂತರ ಇದೆ. ಎಂದೋ ಒಂದು ದಿವಸ ಮಧ್ಯದಲ್ಲಿ ಬಂದು ಹೋಗುವ ಗುಣಗಳಲ್ಲ. ಪ್ರತಿ ಕ್ಷಣದಲ್ಲೂ ಅನಂತ ಸೃಷ್ಟಿಯ ಅಷ್ಟೂ ದಾಖಲೆಗಳು ಕೇಳಿದೊಡನೆ, ಕೇಳುವಾಗ್ಲೇ, ಕೇಳಲಿಕ್ಕೆ ನಿಮಗೆ ಮನಸ್ಸು ಕೊಟ್ಟೆ, ಕೇ ಲೋಕಕ್ಕೆ ಗೊತ್ತಾಗ್ಲಿ ಅಂತ ಪ್ರಚೋದನೆ ಮಾಡಿದ್ದು ಅದರ ಗುಟ್ಟು. ಆದ್ರೆ ಅವನಿಗೆ ಗೊತ್ತು ಅಂತ ಹೇಳಿದ್ದೆಲ್ಲ ಗೊತ್ತು, ಕೇಳಿದ್ದೆಲ್ಲ ಗೊತ್ತು, ನೋಡಿದ್ದೆಲ್ಲ ಗೊತ್ತು, ಕಣ್ ಮುಟ್ಟಿದ್ದೆಲ್ಲ ಗೊತ್ತು, ಗೊತ್ತಿಲ್ಲದ್ದು ಅಂತೊಂದಿಲ್ಲ. ತನಗೆ ಏನೂ ಗೊತ್ತಿಲ್ಲದ್ದಿಲ್ಲ ಅನ್ನೋದು ಗೊತ್ತು. ಇದು ಭಗವಂತನ ವಿಶೇಷತೆ. ಪರಮಾರ್ಥಶ್ಚ ಸರ್ವಂ ಏತತ್ವಂ ಅಚ್ಯುತ ವಿದ್, ಎಲ್ಲವನ್ನು ಪರಮಾರ್ಥವಿತ್. ಅದ್ಭುತ. ತಿಳಿಯಬೇಕಾದವು ಎಲ್ಲವೂ ತಿಳಿಯಬೇಕಾದವುಗಳೇ ಆಗಿರ್ತವೆ, ಆದ್ರೆ ಎಲ್ಲರಿಗೂ ಆಗಿರಲ್ಲ. ಆದ್ರಿಂದಾಗಿ ಅವಿದ್ಯೆಗಳು ಅಂತನೂ ಒಂದಿದೆ. ಕೆಲವರಿಗೆ ಅದು ಸೆಟ್ ಆಗಲ್ಲ, ಸೂಟ್ ಆಗಲ್ಲ. ಅಂಥದ್ದನ್ನ ವೇ ವಿದ್ಯಾ ವಿದ್ಯೆ ಭವಾನ್ ಸತ್ಯಂ.
ಪ್ರಾಮಾಣಿಕತೆಯನ್ನು, ಅಪ್ರಾಮಾಣಿಕತೆಯನ್ನು, ವಿಷವನ್ನು, ಅಮೃತವನ್ನು, ಕಾರ್ಯಪ್ರವೃತ್ತಿಯಾಗುವುದಕ್ಕೆ ಬೇಕಿರುವ ಮನಸ್ಥಿತಿಯನ್ನು, ಕಾರ್ಯದಿಂದ ನಿವೃತ್ತಿಯಾಗಿ ಬಿಡೋಣ ಅಂತ ಅನ್ನಿಸುವ ಉದಾಸೀನ್ಯವನ್ನು, ವೇದಗಳಲ್ಲಿ ಹೇಳಿದ ಸಮಸ್ತ ಚಟುವಟಿಕೆಗಳನ್ನು ನೀನು ಬಲ್ಲವನು. ಭವಾನ್ ವೇತ್ತ, ಯಾವುದು ವಿದ್ಯೆ, ಯಾವುದು ಅವಿದ್ಯೆ, ಯಾವುದು ಸತ್ಯ, ಯಾವುದು ಅಸತ್ಯ, ಯಾವುದು ವಿಷ, ಯಾವುದು ಅಮೃತ, ಯಾವುದು ಪ್ರವೃತ್ತ, ಯಾವುದು ನಿವೃತ್ತ, ಈ ರೀತಿಯಾದ ಎಲ್ಲ ಕರ್ಮಗಳನ್ನು ಕೂಡ ವೇದಗಳಲ್ಲಿ ಹೇಳಿದವನು ನೀನು. ಈ ರೀತಿ ಇದ್ರೆ ಪ್ರಾಮಾಣಿಕ ಬದುಕು, ಈ ರೀತಿ ಇಲ್ಲದೆ ಹೋದ್ರೆ ಅಪ್ರಾಮಾಣಿಕ ಬದುಕು ಅಂತ ವೇದಗಳಲ್ಲಿ ಭವಾನ್, ಭವಾನ್ ಅನ್ನೋದು ಭಗವಂತನಿಗೆ ಕಂಡು ಹೇಳಿದ್ದು ಆಗತ್ತೆ. ಭಗವಂತನ ಅನುಗ್ರಹದಿಂದಲೇ ಭವ ಆನ್ ಆಗಿರುತ್ತೆ. ಅವನು ಒಪ್ ಒಪ್ ಯೋಚಿಸಿದ್ರೆ ಮಾತ್ರ ಭವ ಅನ್ನೋದು ತೆರ್ಕೊಳ್ಳುತ್ತೆ. ಹಾಗೆ ಸಮಸ್ತ ಕರ್ಮ ಭೋಕ್ತಾ ಚ ಕರ್ಮೋ ಕರ್ಮೋಷಕರಣಾನಿ ಚ ವಿಷ್ಣು ತ್ವಮೇವ ವಿಷ್ಣೋ ಸರ್ವಾಣಿ ಸರ್ವಕರ್ಮ ಫಲಂಚ ಯತ್ ತ್ವಾಂ ಯೋಗಿನಶ್ಚಿಂತಯಂತಿ ತ್ವಾಂ ಯಜಂತಿ ಚ ಯಜ್ವಿನಃ ತ್ವಾಂ ಯಜಂತಿ ಚ ಯದ್ವಿನ ಯದ್ ಯಜ್ವಿನಃ. ಎಲ್ಲ ಕರ್ಮಗಳ ಭೋಕ್ತ, ಪರಿಪಾಲನೆ ಮಾಡುವವನು ಅವನೇ, ಬರೀ ತಿನ್ನುವನು ಅಂತ ಅರ್ಥ ಅಲ್ಲ. ಭೋಕ್ತ ಅಂದ್ರೆ ಪರಿಪಾಲನ. ಎಲ್ಲಾ ಕರ್ಮಗಳನ್ನು ನಡೆಸುವುದಕ್ಕೆ ಬೇಕಿರುವ ಶಕ್ತಿಯನ್ನು ತುಂಬಿದವನು ಅವನೇ. ತುಂಬಿದ ಮೇಲೆ ಅದರ ಅಧಿಕಾರ ಅವನಿಗಿದೆ, ಅದಕ್ಕೆ ಭೋಕ್ತೃ ಮಾಡ್ತಾನೆ. ಏನ್ರಿ ನಾವು ಮಾಡಿದ ಕರ್ಮದ ಭೋಕ್ತ ಅವನು ಅಂತ ಹೇಳ್ತೀರಿ ನೀವು, ಅವನಿಗೆ ಮಾತ್ರ ಯಾಕೆ ಸುಖ? ಓಹ್, ಏನಾದ್ರೂ ದುಷ್ಟಫಲ ಬಂದಾಗ ನಮ್ಗೆ ಯಾಕೆ ಅಂತ ಕೇಳ್ತೀರಿ, ಏನಾದ್ರೂ ಒಳ್ಳೇದ್ ಬಂದಾಗ ಅವನಿಗೆ ಯಾಕೆ ಅಂತ ಕೇಳ್ತೀರಿ. ಅಲ್ಲ ರೀ, ಅಧಿಕಾರ ಇದೆ, ಅವನ ಹತ್ರ ಸಾಮರ್ಥ್ಯ ಇದೆ, ಅವನು ಉಣ್ತಾನೆ. ಅವನು ಉಣ್ಣೋದು ಮತ್ತೆ ತನಗಾಗಿ ಅಲ್ಲ, ನಮಗೋಸ್ಕರ. ಅವನು ಉಣ್ಣದೇ ಇದ್ರೆ ನಾವು ಉಣ್ಲಿಕ್ಕಾಗಲ್ಲ, ಅವನು ಉಣ್ಣದೇ ಇದ್ರೆ ನಾವು ಅದನ್ನ ಕರಗಿಸ್ಕೊಳ್ಳಿಕ್ಕಾಗಲ್ಲ. ಅದರಿಂದಾಗಿ ಅರಗಿಸ್ಲಿಕ್ಕೋಸ್ಕರ ಅವನು ತಗೊಳ್ತಾನೆ ಅನ್ನೋದು ಕೂಡ ಒಂದು ಶಾಸ್ತ್ರೀಯ ಚಿಂತನೆಯಾಗಿ ನಮಗೆ ಗೊತ್ತಾದಾಗ ಅಜೀರ್ಣದ ರೋಗ ಹೆಚ್ಚು ಕಮ್ಮಿ ಫಲ ಪರಿಹಾರ ಆಗುತ್ತೆ. ಹಾಗಾಗಿ ತಿಳಿದು ಉಣ್ಣುವ ಜಾಣತನ ಇದ್ದಾಗ ಅನಾರೋಗ್ಯ ಅನ್ನೋದು ಕೈಯಲ್ಲಿ ಹೇಗೋ ಹಾಗೆ ತಿಳಿದು ಮಾಡುವ ಜಾಣತನ ಇದ್ದರೆ ಆವಾಗ ಎಲ್ಲ ಕರ್ಮಗಳು ಕೂಡ ಸಾಧಕನಿಗೆ ಕೈಗೆ ಸಿಗುತ್ತೆ ಅನ್ನೋದು ಒಟ್ಟು ತಾತ್ಪರ್ಯ. ಹಾಗಾಗಿ ಸರ್ವೋಷಕರಣಾನಿಚೆ, ಎಲ್ಲದಕ್ಕೂ ಕರ್ಮ ಊಷಕರಣಾನಿ.
ಹ್ಮ್ ಬಲ ಅಂತ ಅರ್ಥ. ದಾಹ, ಎಲ್ಲ ಕರ್ಮಗಳನ್ನ ಪಾಕಕ್ಕೆ ಇಡಿ ಈಡು ಮಾಡಿ ಅದರ ಸರಿಯಾದ ಫಲವನ್ನು ನಮಗೆ ಉಣ್ಣುವಂತೆ ಮಾಡುವವನು ಅವನೇ. ಅದನ್ನಾಗಿ ಸರ್ವೋಷಕರಣಾನಿ, ಕರ್ಮಗಳಲ್ಲಿ ನಿಂತು ಪ್ರೇರೇಪಿಸುವವನು ನೀನೆ. ಕರ್ಮಾಂಗಗಳಿಗೆ ಪೋಷಣ ಶಕ್ತಿಯು ನೀನೆ. ಯಾರು? ತ್ವಮೇವ ವಿಷ್ಣು, ಇನ್ಯಾರೋ ಒಬ್ಬ ಅಲ್ಲ. ಸರ್ವಶಕ್ತನಾದ ಭಗವಂತ ಅಂತ ಹೇಳಿದ ತಕ್ಷಣ ಅವರಿಗಿಷ್ಟವಾದ ಯಾವುದೋ ಒಂದು ರೂಪವನ್ನು ತೊಟ್ಟರೆ ಅಲ್ಲ. ತ್ವಮೇವ ವಿಷ್ಣು ಸರ್ವಾಣಿ ಸರ್ವ ಕರ್ಮ ಫಲಂಚಯತ್, ಎಲ್ಲ ಕರ್ಮಗಳ ಫಲವೂ ಕೂಡ ಅವನ ಕೈಯಲ್ಲೇ ಇದೆ. ಅವನು ಯಾವುದೇ ದೇವತೆಯನ್ನು ನಂಬಿ ಮಾಡಲಿ, ಈ ಭಗವದ್ ರೂಪವನ್ನ ವಿಷ್ಣುವನ್ನ ಚಿಂತಿಸದೇ ಹೋಗ್ಲಿ ಬೇಕಿದ್ರೆ ಅವರು ಯಾವುದೇ ಕರ್ಮದ ಫಲವನ್ನು ಕೂಡ ಮಯೈವ ವಿಹಿತಾನ್ ಹಿತಾನ್, ಮುಂದೆ ಇನ್ನೂ ಸ್ಪಷ್ಟ ಹೇಳ್ತಾನೆ, ನಾನೇ ಉಳಿದ ದೇವತೆಗಳ ಆರಾಧನೆ ಮಾಡಿದಾಗಲೂ ಫಲ ಕೊಡುವವನು ನಾನೇ. ಮಯೈವ ವಿಹಿತಾನ್ ಹಿತಾನ್. ಇನ್ನು ತ್ವಾಂ ಯೋಗಿನಶ್ಚಿಂತಯಂತಿ, ಯೋಗಿಗಳು ನಿನ್ನನ್ನ ನಿನ್ನ ಯೋಗ ಪಡೆಯುವುದಕ್ಕೆ ಪ್ರಯತ್ನಿಸ್ತಾರೆ. ಯಜ್ವಿನಃ ಯಜಂತಿ, ಜ್ಞಾನಯೋಗಿಗಳು ನಿನ್ನ ಸ್ವರೂಪದ ಚಿಂತನೆಯಲ್ಲಿ ಹೃದಯದಲ್ಲಿ ಕಳೆದು ಹೋಗ್ತಾರೆ. ಕರ್ಮಯೋಗಿಗಳು ಅಗ್ನಿಯ ನಾಲಿಗೆಯಲ್ಲಿ ಭಗವಂತನ ರೂಪವನ್ನ, ಯಾಕಂದ್ರೆ ಅಗ್ನಿ ಅನ್ನೋದು ಬಹಳ ಪ್ರ ಸುಂದರವಾದ ಪ್ರತೀಕ. ದೀಪದಲ್ಲಿ ದೋಷಗಳಿಲ್ಲ ಅಂತ ಲೆಕ್ಕ, ಅಥವಾ ಇದ್ರೂ ಅತ್ಯಂತ ಕಡಿಮೆ, ಅದು ಉಳಿಯಲ್ಲ. ಹಾಗಿರುವ ಯಜ್ಞದ ಎಲ್ಲದರ ಉದ್ದೇಶವನ್ನ ಅರಿತವರಾಗಿಯೂ ಭಗವಂತನನ್ನ ಸೇರುವುದಕ್ಕೆ ಸಾಧ್ಯ ಇದೆ. ಆದರೆ ಒಂದು, ಅದಕ್ಕೆ ಬೇಕಿರುವ ಸರಿಯಾದ ಸಿದ್ಧತೆಯನ್ನು ಮಾಡಿಕೊಂಡಿದ್ರೆ ಮಾತ್ರ ನಮಗೆ ಅದರ ಫಲವನ್ನ ಯಜ್ಞಶಿಷ್ಟಾಶಿನ ಸಂತೋ ಮುಚ್ಚಂತೆ ಸರ್ವಕಿಲ್ಬಿಷೈ ಅಂತ ಕೃಷ್ಣ ಇನ್ನೂ ಅದರ ವಿವರಣೆಯನ್ನು ಕೊಟ್ಟಿದ್ದಾನೆ. ಯಜ್ವಿನಃ ತ್ವಾಂ ಯಜಂತಿ ಯಜ್ವೀ ಯಜ್ಞಾಂಗೋ ಯಜ್ಞವಾಹನ ಅಂತ ಭಗವಂತನನ್ನ ಯಜ್ಞ ಶಬ್ದದ ಅನೇಕ ಮುಖಗಳು ತಿಳಿಸ್ತಾರೆ. ಕರ್ಮಯೋಗಿಗಳಾದವರಿಗೆ ಕರ್ಮಯೋಗದಿಂದ ಫಲ, ಜ್ಞಾನಯೋಗಿಗಳಾದವರಿಗೆ ಜ್ಞಾನದ ದಾರಿಯಲ್ಲಿ ಫಲ. ಈ ರೀತಿ ಎರಡೂ ರೀತಿಯ ದಾರಿಯನ್ನೂ ಕೂಡ ಯೋಗಿಗಳು ದಾಟಿ ಭಗವಂತನನ್ನ ಹೊಂದುತ್ತಾರೆ ಅಥವಾ ಅದಕ್ಕೆ ಸಂಬಂಧಪಟ್ಟ ದೋಷವನ್ನ ದೂರೀಕರಿಸ್ತಾರೆ. ಅಂದ್ರೆ ಯಜ್ಞ ಅನ್ನೋದು ಬಹಳ ಪವಿತ್ರವಾದ ಕಾರ್ಯ. ನೀನು ಯಜ್ಞದಿಂದಲೂ ಭೋಗ ಪಡಿತಿ, ಲೋಕವಾರ್ತೆಯನ್ನ ಇಟ್ಟುಕೊಂಡೇ ಬದುಕುವವರಿಗೂ ಕೂಡ ಅವರ ಕರ್ತವ್ಯ ನಿರ್ವಹಿಸಿದ್ರು ಅನ್ನುವ ಎಚ್ಚರದೊಂದಿಗೆ ನಿನ್ನ ನೆನಪಿಸಿಕೊಂಡ್ರೆ ಅವರು ಉತ್ತಮವಾದ ಗತಿಯನ್ನ ಯಜ್ಞದ ರೂಪದಲ್ಲಿ ಪಡೀತಾರೆ. ಮಯ್ಯನ್ಯತ್ರ ತಥಾ ಶೇಷಭೂತೇಷು ಭುವನೇಷು ಚ ತವೈವ ವ್ಯಾಪ್ತಿರೈಶ್ವರ್ಯ ಗುಣ ಸಂಸೂಚಿಕೀ ಪ್ರಭೋ ಹವ್ಯಕವ್ಯ ಭುಗೇಕಸ್ತ್ವಂ ಪಿತೃದೇವ ಸ್ವರೂಪ ಧೃಕ್. ತುಂಬ ಚಂದದ ಮಾತು. ಪಿತೃಗಳಲ್ಲಿ ನಿಂತು ಕವ್ಯವನ್ನು, ದೇವತೆಗಳಲ್ಲಿ ನಿಂತು ಹವ್ಯವನ್ನು ಸ್ವೀಕರಿಸುವವನು ನೀನೊಬ್ಬನೇ. ಮೈ ಅನ್ಯತ್ರ ತಥಾ ಅಶೇಷ ಭೂತೇಷು ಸಕಲ ಭುವನೇಶು ತವೈವ ವ್ಯಾಪ್ತಿ. ನಿನ್ನ ಟೆರಿಟೋರಿನೇ, ನಿನ್ನ ಟೆರಿಟೋರಿ ಅಲ್ಲದ ಒಂದು ನೆಲ ಇಲ್ಲ, ಒಂದು ಭೂಮಿ ಇಲ್ಲ. ಸರ್ಕಾರ ಅದನ್ನು ಬಳಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ. ಬಳಸಿದ್ರು ಅದು ನಾಲ್ಕೇ ದಿವಸಕ್ಕೆ ವಾಪಸ್ ಕೊಡ್ಬೇಕಾದ ಪ್ರಸಂಗ ಬರುತ್ತೆ. ಎಲ್ಲ ಅಶೇಷ ಭೂತಗಳ ಪ್ರಸಾದ, ಸಾಮರ್ಥ್ಯ, ಜೀವನದಲ್ಲಿ ಸಿಗುವ ಅನೇಕ ಬೆಳವಣಿಗೆಗಳು ಅದು ಭಗವಂತನದ್ದೇ ಕರುಣೆ. ಸಕಲ ಭುವನಗಳಲ್ಲಿ, ಕೇವಲ ಇಲ್ಲಿ ಮಾತ್ರ ಅಲ್ಲ. ತವೈವ ವ್ಯಾಪ್ತಿ, ನೀನೇ ತುಂಬಿಕೊಂಡು ಬಿಟ್ಟಿದ್ದಿ ಅಂತ ದೇವರವನಿಗೆ ಕಾಣಿಸ್ತಾ ಇದೆ ಪ್ರಹ್ಲಾದನಿಗೆ. ಐಶ್ವರ್ಯ ಐಶ್ವರ್ಯ ಗುಣ ಸಂಸೂಚಿಕೀ, ನಿನ್ನ ಅಸಾಧಾರಣವಾದ ಒಡೆತನವನ್ನ ಹೊತ್ತ ರೂಪಕ್ಕೆ ಐಶ್ವರ್ಯ ಅಂತ ಹೆಸರು. ಗುಣ ಸಂಸೂಚಕಿ, ಗುಣಗಳನ್ನು ಚೆನ್ನಾಗಿ ಪೋಷಿಸುವ, ಸೂಚಿಸುವ, ಆರಾಧಿಸುವ, ಎತ್ತರಕ್ಕೆ ಜೀವನನ್ನ ಬೆಳೆಸುವ ಶಕ್ತಿಯಾಗಿ ಪ್ರಭೋ ಒಡೆಯನೇ. ಹವ್ಯ ಕವ್ಯ ಭುಗೇ ಕಸ್ತ್ವಿಂ, ಹವ್ಯವನ್ನು ಕವ್ಯವನ್ನು ಭುಕ್ ಏಕಃ, ನಿಜವಾಗಿ ಯಜ್ಞದಲ್ಲಿ ಫಲವಾಗಿ ಪಡೆಯೋನು ನೀನೊಬ್ಬನೇ. ಪಿತೃದೇವ ಸ್ವರೂಪ ಧೃಕ್, ತಂದೆ ತಾಯಿಯರ, ಅಜ್ಜ ಅಜ್ಜಿಯರ, ಹಿರಿಯರ ಎಲ್ಲರ ಕಾರುಣ್ಯಕ್ಕೆ ನಾವು ಪಾತ್ರರಾಗುವಂತೆ ಅಲ್ಲಿ ನಿಂತು ನೀನೇ ಅನುಗ್ರಹಿಸುವುದು. ಪಿತೃಗಳ ಅನುಗ್ರಹ ಆಗ್ಬೇಕು ಅಂದ್ರೆ ನೀನೇ ಯೋನ ಪಿತಾ ಜನಿತ ಯೋ ವಿಧಾತ ಅನ್ನುವ ಶಬ್ದದಿಂದ ಜನಿತೃವಾಗಿ, ಜನನೀಯಾಗಿ, ಬಂಧುವಾಗಿ, ಮಿತ್ರನಾಗಿ, ಸಖನಾಗಿ, ದ್ರವಿಣವಾಗಿ, ಕೊನೆಗೆ ಸಂಪತ್ತಾಗಿಯೂ ಕೂಡ ನೀನೇ ಒದಗಿ ಬಂದಾಗ ನಮಗೆ ಅದರ ವಿಶೇಷ ಫಲ. ಅದಕ್ಕೆ ನಿನ್ನನ್ನು ಒಲಿಸಿಕೊಳ್ಳಿಕ್ಕೆ ನಮ್ಮ ಪ್ರಯತ್ನ ನಿರಂತರ. ಆ ಪ್ರಯತ್ನದ ಫಲವಾಗಿ ನಿನಗೆ ಕೆಲವು ಹಿತವನ್ನ ನಾನು ಹೇಳಿದ ಮೇಲೆ ಗೊತ್ತಾಗ್ಬೇಕು. ಕೆಲವರಿಗೆ ಗೊತ್ತಾಗಲ್ಲ, ಅಯ್ಯೋ ಇದೆಲ್ಲ ಇತ್ತ, ನಾವು ಇಷ್ಟು ಸುಲಭದಲ್ಲಿ ಆಗತ್ತೆ ಅಂತ ಗೊತ್ತಿದ್ರೆ ಅದೆಲ್ಲ ಮಾಡ್ಲಿಕ್ಕೆ ಹೋಗ್ತಿರ್ಲಿಲ್ಲ ಅಂತ. ಆಮೇಲೆ ಕೆಲವೊಮ್ಮೆ ಇಷ್ಟ ಇಲ್ಲೋದನ್ನು ಕೂಡ ಇಷ್ಟ ಇತ್ತು ನಿಮಗೋಸ್ಕರ ನಾನು ಮಾಡ್ತೇನೆ ಅಂತ ಅನ್ನೋ ರೀತಿಯಲ್ಲಿ ತೋರ್ಪಡಿಸುವ ಈ ದುರಾಲೋಚನೆಗೆ ಪೆಟ್ಟು ಕೊಟ್ಟ ಹಾಗೆ ಭಗವಂತ ಎಲ್ಲ ರೂಪಗಳಲ್ಲೂ ನಿಲ್ಲಿಸ್ ನೆಲೆಸಿದ್ದಾನೆ ಅನ್ನುವ ಎಚ್ಚರವನ್ನ ಹೇಳ್ತಾನೆ. ಅಂತಹ ಚಿಂತನೆಗೆ.
ಇವತ್ತು ಆಗಿದ್ದೇವೆ. ಮತ್ತೆ ಅದರ ವಿಶೇಷ ಅನುಸಂಧಾನವನ್ನ ನಾಳೆಯ ದಿನದಲ್ಲಿ ನಡೆಸೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಕೃಷ್ಣ ಅರ್ಪಿತಮಸ್ತು.